Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಅಶ್ವಿನಿ ಅಪೇಕ್ಷಾ ಸೇರಿಕೊಂಡು ಭೂಮಿನ ಕತ್ತಲೆ ಕೋಣೆಯಲ್ಲಿ ಕೂಡ ಹಾಕ್ತಾರೆ. ಅವಳು ರೂಮ್ ಒಳಗಡೆ ಹೋಗ್ತಿದ್ದಾಗೆ ಅಶ್ವಿನಿ ನಾನು ಮಾಸ್ಕ್ ತಂದಿಲ್ಲ ಅಂತ ಹೇಳಿಬಿಟ್ಟು ತಗೊಂಬರ್ತೀನಿ ಅಂತ ಹೋಗ್ತಾಳೆ. ಸರಿ ಅಂತ ಭೂಮಿ ಒಳಗಡೆ ಹೋಗ್ತಾಳೆ. ಹೋಗ್ತಿದ್ದಾಗೆ ಭೂ ಅಪೇ ಇವು ಅಪೇಕ್ಷಾ ಹತ್ರ ಹೋಗ್ಬಿಟ್ಟು ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ ಹೇಳ್ತಾರೆ. ನೆಕ್ಸ್ಟ್ ಕೆಲಸ ನೀನು ಮಾಡು ಅಂತ ಹೇಳಿಬಿಟ್ಟು ಅಶ್ವಿನಿಗೆ ಹೇಳ್ತಾಳೆ. ಸರಿ ಅಂತ ಹೇಳಿಬಿಟ್ಟು ಅಶ್ವಿನಿ ಹೋಗಿ ರೂಮ್ನ ಲಾಕ್ ಮಾಡ್ತಾಳೆ. ಆಗ ಭೂಮಿ ಗಾಬರಿಯಾಗಿ ಯಾರಾದರೂ ಡೋರ್ ತೆಗೀರಿ ಡೋರ್ ತೆಗೀರಿ ಅಂತ ಜೋರಾಗಿ ಕಿರ್ಚ್ತಾಳೆ. ಯಾರೂ ತೆಗೆಯೋದಿಲ್ಲ. ಅಶ್ವಿನಿ ಸಾಹೇಬ್ರೆ ಅಂತೆಲ್ಲ ಕರೀತಾಳೆ, ಆದರೆ ಯಾರೂ ಬರೋದಿಲ್ಲ. ಆಗ ಇವಳು ಕೆಮ್ಮೋದಕ್ಕೆ ಶುರು ಮಾಡ್ತಾಳೆ. ಇದೇನಿದು ಈ ರೂಮ್ ಇಷ್ಟೊಂದು ಘಾಟಾಗಿದೆಯಲ್ಲ ಅಂತ ಹೇಳಿಬಿಟ್ಟು ಗಾಬರಿಯಾಗಿ ತಲೆ ತಿರುಗಿ ಅಲ್ಲೇ ದಪ್ಪ ಅಂತ ಬೀಳ್ತಾಳೆ. ಈಗ ಇಲ್ಲಿ ಇನ್ನು ಅರ್ಧ ಗಂಟೆ ಇವಳು ಅಲ್ಲೇ ಇದ್ದರೆ ಸರಿಯಾಗಿ ಇವಳಿಗೆ ಪಾಠ ಬುದ್ಧಿ ಕಲಿಯುತ್ತೆ, ಪಾಠ ಕಲ್ಸೋಣ ಅಂದ್ಬಿಟ್ಟು ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಆಗ ಅದೇ ಅರ್ಧ ಗಂಟೆಯಲ್ಲಿ ಅವಳ ಪ್ರಾಣನೇ ಹೋಗಿರುತ್ತೆ ಅಂತ ಹೇಳಿಬಿಟ್ಟು ಅಂಥ ಪಾಯ್ಸನಸ್ನ ನಾನಲ್ಲಿ ಸ್ಪ್ರೇ ಮಾಡಿ ಬಂದಿದ್ದೀನಿ, ಪೋಸ್ಟ್ ಮಾರ್ಟಮಲ್ಲಿ ಕೂಡ ಗೊತ್ತಾಗಲ್ಲ ಅದು ಯಾವುದು ಅಂತ ಅಂತ ಹೇಳಿಬಿಟ್ಟು ಅಪ್ ಅಶ್ವಿನಿ ಮನಸ್ಸಲ್ಲಿ ಅನ್ಕೋತಾಳೆ. ಅವಳು ಹೋಗಿ ಭೂಮಿನ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆನೇ ಅಶ್ವಿನಿ ಫುಲ್ ಮುಖಕ್ಕೆಲ್ಲ ಕವರ್ ಮಾಡಿಕೊಂಡು ಹೋಗಿರ್ತಾಳೆ. ಹೋಗಿಬಿಟ್ಟು ಅಲ್ಲೆಲ್ಲ ಪಾಯ್ಸನಸ್ನ ಸ್ಪ್ರೇ ಮಾಡಿ ಬಂದಿರ್ತಾಳೆ. ಅದು ಅಪೇಕ್ಷೆಗೆ ಗೊತ್ತೇ ಇರೋದಿಲ್ಲ. ಇಷ್ಟೆಲ್ಲ ಆದಮೇಲೆ ಭೂಮಿ ತಲೆ ತಿರುಗಿ ಬಿದ್ದಿರ್ತಾಳೆ. ಒಂದು ಬಕ್ಕ ಒಂದು ಹಕ್ಕಿನಂತರೂ ಉದುರ್ಸಾಯಿತು, ಇನ್ನೊಂದು ಹಕ್ಕಿನ ಉದುರಿಸ್ಬೇಕು ದೇವಯಾನಿ ಅಂತ ಹೇಳಿಬಿಟ್ಟು ದೇವಯಾನಿ ರೂಮ್ ಹತ್ರ ಟಾರ್ಚ್ ಬಿಡ್ತಾಳೆ. ಟಾ ದೇವಯಾನಿ ಮಲ್ಕೊಳ್ಳೋಕ್ಕೂ ಮುಂಚೆ ಅಂಜುಗೆ ಫೋನ್ ಮಾಡಬೇಕು ಅಂತ ಹೇಳಿ ಅಂಜುಗೆ ಫೋನ್ ಮಾಡ್ತಾಳೆ. ಯಾರೋ ಟಾರ್ಚ್ ಬಿಟ್ಟಾಗತ್ತೆ. ಬಗ್ಗಿ ನೋಡಿದ್ರೆ ಯಾರೂ ಇರೋದಿಲ್ಲ. ಇಗ್ನೋರ್ ಮಾಡಿಬಿಟ್ಟು ಮತ್ತೆ ಅಂಜು ಜೊತೆ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಇರು ಬೇಬಿ ಒಂದು ನಿಮಿಷ ಅಂತ ಹೇಳಿ ಮತ್ತೆ ಟಾರ್ಚ್ ಲೈಟ್ ಬಂದಾಗ ಬಗ್ಗಿ ನೋಡ್ತಾಳೆ, ಯಾರೂ ಇರೋದಿಲ್ಲ. ಇಲ್ಲ ಬೇಬಿ ಏನೋ ಶಬ್ದ ಆದಾಗಾಯಿತು ಅಂತ ಹೇಳಿಬಿಟ್ಟು ಅಂಜುಗೆ ಹೇಳಿ ಮತ್ತೆ ಮಾತು ಮುಂದುವರಿಸ್ತಾಳೆ. ಪದೇ ಪದೇ ಟಾರ್ಚ್ ಲೈಟ್ ಬರೋದು ನೋಡಿ ದೇವಯಾನಿ ಹೊರಗಡೆ ಹೋಗ್ತಾಳೆ. ಹೊರಗಡೆ ಎಲ್ಲ ನೋಡ್ತಾಳೆ, ಎಲ್ಲಿಯೂ ಏನೂ ಕಾಣೋದಿಲ್ಲ. ಸುಮ್ಮನೆ ಅಲ್ಲೇ ಮಾತಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಟಾರ್ಚ್ ಸ್ಟೋರ್ ರೂಮ್ ಕಡೆಯಿಂದ ಬರುತ್ತೆ. ಆಗ ಸ್ಟೋರ್ ರೂಮ್ ಕಡೆಯಿಂದ ಬರ್ತಿದೆಯಲ್ಲ ಅಲ್ಲೇ ಅಂತ ಹೇಳಿಬಿಟ್ಟು ಸ್ಟೋರ್ ರೂಮ್ ಹತ್ರ ಹೋಗ್ತಾಳೆ. ಇಲ್ಲಿ ಅಜಿತ್ ಭೂಮಿ ಇಷ್ಟೊತ್ತಾದರೂ ಬಂದಿಲ್ವಲ್ಲ, ಇಷ್ಟೊತ್ತಿಗೆಲ್ಲ ಅಡುಗೆ ಮನೆ ಕೆಲಸ ಮುಗ್ದಿರುತ್ತೆ, ಇಷ್ಟೊತ್ತಾದರೂ ಬರದೇ ಇರೋದಿಲ್ವಲ್ಲ ಅವಳು ಅಂತ ಹೇಳಿಬಿಟ್ಟು ಎಲ್ಲ ಕಡೆ ಹುಡುಕ್ತಾನೆ. ಜೋರಾಗಿ ಭೂಮಿ ಭೂಮಿ ಅಂತ ಕಿರ್ಚಾಡ್ತಾ ಇರ್ತಾನೆ. ಆಗ ಸಂಗೀತ ಬರ್ತಾಳೆ. ಏನಾಯಿತು ಅಂತ ಕೇಳ್ತಾರೆ. ಅಮ್ಮ ಭೂಮಿಯಲ್ಲಿ ಅಂತ ಕೇಳ್ತಾರೆ. ಭೂಮಿ ನಿನಗೆ ಗೊತ್ತಿರಬೇಕಲ್ಲ ಅಂತ ಹೇಳ್ತಾರೆ. ಆಗ ಇಲ್ಲ ಅಮ್ಮ ಭೂಮಿ ಇನ್ನೂ ಬಂದಿಲ್ಲ, ಮನೇಲೆಲ್ಲೂ ಕಾಣಿಸ್ತಾ ಇಲ್ಲ, ದೇವಯಾನಿ ಅತ್ತೆ ಕೂಡ ಕಾಣಿಸ್ತಾ ಇಲ್ಲ ಅಂತ ಹೇಳಿಬಿಟ್ಟು ಗಾಬರಿಯಿಂದ ಹೇಳ್ತಾನೆ. ಆಗ ಎಲ್ಲಿ ಹೋಗೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ಎಲ್ಲರೂ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಆಗ ಅಜ್ಜಿ ಬೈತಾರೆ, ಅವಳು ಭೂಮಿ ರೂಮಿಗೆ ಬರೋಕ್ಕೆ ಲೇಟ್ ಆಗುತ್ತೆ ಅಂತ ಈ ಥರ ಅವಾಂತರ ಮಾಡ್ತಾ ಇದೆಯಾ ಅಂತ ಹೇಳಿ ಬೈತಾರೆ. ಎಲ್ಲ ಥರ ಎಲ್ಲ ಟೈಮಲ್ಲೂ ಒಂದೇ ಥರ ಮಾತಾಡಬೇಡಿ ಅಜ್ಜಿ, ಅವಳು ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳಿಬಿಟ್ಟು ಅಜ್ಜಿಗೆ ಹೇಳ್ತಾನೆ.
ಅಂತ. ಅದಾದಮೇಲೆ ದೇವಯಾನಿ ಸ್ಟೋರ್ ರೂಮ್ ಕಡೆಯಿಂದ ಯಾಕೆ ಲೈಟ್ ಬರ್ತಾ ಇದೆ ಅಂತ ಹೇಳಿಬಿಟ್ಟು ಸ್ಟೋರ್ ರೂಮ್ನ ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಭೂಮಿ ಬಿದ್ದಿರ್ತಾಳೆ. ಅದನ್ನು ನೋಡಿ ದೇವಯಾನಿ ಗಾಬರಿ ಆಗ್ತಾಳೆ. ಭೂಮಿ ಇಲ್ಲಿ ಯಾಕಿದ್ದಾಳೆ ಅಂತ ಹೇಳಿಬಿಟ್ಟು ಒಳಗಡೆ ಹೋಗಿ ಭೂಮಿ ಭೂಮಿ ಅಂತ ಎಚ್ಚರಿಸ್ತಾಳೆ. ಇಲ್ಲಿ ಯಾಕೆ ಬಂದಿದೆಯಾ, ಇಲ್ಲಿ ಯಾಕೆ ಬಿದ್ದಿದೆಯಾ ಅಂತ ಹೇಳಿಬಿಟ್ಟು ಅವಳನ್ನ ಎಬ್ಬರ್ಸೋಕೆ ನೋಡ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಹೊರಗಡೆ ಎಲ್ಲ ಬಂದುಬಿಟ್ಟು ಕರಿತಾ ಇರ್ತಾನೆ. ಆಗ ದೇವಯಾನಿ ಅತ್ತೆ ಸ್ಟೋರ್ ರೂಮ್ ಕಡೆ ಇವರು ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಹಿಂದೆನೇ ಹೋಗ್ತಾನೆ. ಅವರಿಂದೆ ಹೋದ ಬಾಗಿಲ ಹತ್ರ ನಿಂತ್ಕೊಂಡಾಗ ಭೂಮಿ ಭೂಮಿ ಅಂತ ಹೇಳಿ ದೇವಯಾನಿ ಕರಿತಾ ಇರ್ತಾಳೆ. ಅದಾದಾಗ ಅಜಿತ್ ಭೂಮಿ ಅಂತ ಹೇಳ್ತಾನೆ. ಅಜಿತ್ ನೋಡು, ಇವಳು ಯಾಕೆ ಇಲ್ಲಿ ಬಂದು ಬಿದ್ದಿದ್ದಾಳೆ, ಉಸಿರುಗಟ್ಟು ಬೇರೆ ಬಿದ್ದಿದ್ದಾಳೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಭೂಮಿನ ಎತ್ಕೊಂಡು ಅಜಿತ್ ಹೋಗ್ತಾನೆ. ರೂಮಲ್ಲಿ ಮಲಗಿಸ್ಬಿಟ್ಟು ಭೂಮಿ ಭೂಮಿ ಅಂತ ಹೇಳಿ ಎಬ್ಬಿಸ್ತಾನೆ. ಎಷ್ಟು ಮಾಡಿದರೂ ಎದ್ದೇಳೋದಿಲ್ಲ. ನನ್ನನ್ನು ಬಿಟ್ಟು ಹೋಗಲ್ಲ ಅಂತ ಹೇಳಿದ್ಯಲ್ಲ ಭೂಮಿ, ದಯವಿಟ್ಟು ನನ್ನ ಬಿಟ್ಟು ಹೋಗ್ಬೇಡ ಅಂತ ಹೇಳಿಬಿಟ್ಟು ಗೋಗರಿತಾನೆ. ಆಗ ಶ್ರವಣ್ ಕೂಡ ಅವಳ ಕೈ ಕಾಲು ಉಜ್ತಾನೆ. ಎಷ್ಟು ಮಾಡಿದರೂ ಭೂಮಿ ಎದ್ದೇಳೋದೇ ಇಲ್ಲ. ಆಗ ಶ್ರವಣ್ ಇಮಿಡಿಯೇಟಾಗಿ ಫೋನ್ ಮಾಡ್ತಾನೆ ಡಾಕ್ಟ್ರಿಗೆ. ಡಾಕ್ಟರ್, ಭೂಮಿ ಕಂಡೀಷನ್ ಸ್ವಲ್ಪ ಕ್ರಿಟಿಕಲ್ ಇದೆ, ನೀವು ಸ್ವಲ್ಪ ಮನೆ ಹತ್ರ ಬರ್ಬೋದಾ ಅಂತ ಕೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಫೋನ್, ಇನ್ನೇನು ಡಾಕ್ಟ್ರು ಬರ್ತಾರೆ, ಅಜಿತ್ ಟೆನ್ಷನ್ ಆಗಬೇಡ ಅಂತ ಹೇಳ್ಬಿಟ್ಟು ಅಮ್ಮ ನೀರು ಕೊಡಮ್ಮ, ನೀರು ಚಿಮುಕ್ಸು ಅಂತ ಹೇಳ್ತಾರೆ. ಎಷ್ಟು ಮಾಡಿದರೂ ಭೂಮಿ ಎದ್ದೇಳೋದೇ ಇಲ್ಲ. ಅದಾದಮೇಲೆ ಶ್ರವಣ್ ಹೇಳ್ತಾನೆ, ಇವಳು ಎದ್ದೇಳೋ ಥರ ಕಾಣಿಸ್ತಾ ಇಲ್ಲ, ನಡಿ ಅಜಿತ್ ನಾವು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ತಾನೆ. ಇಷ್ಟೊತ್ತಲ್ಲೇ ಇವಳು ಸ್ಟೋರ್ ರೂಮ್ಗೆ ಯಾಕೆ ಹೋದ್ಲು ಅಂತ ಹೇಳ್ಬಿಟ್ಟು ಮನೆಯವರೆಲ್ಲ ಗಾಬರಿ ಆಗಿರ್ತಾರೆ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಭೂಮಿ ಎದ್ದೇಳ್ತಾಳೆ, ಕೆಮ್ಮೋದಕ್ಕೆ ಶುರು ಮಾಡ್ತಾಳೆ. ಎದ್ದು ಭೂಮಿ ಎದ್ದೇಳ್ತಾ ಇದ್ದಾಗೇ ಅಜಿತ್, ಭೂಮಿ ಎದ್ದೇಳು, ಏನಾಯಿತು ನಿನಗೆ, ನೀನು ಯಾಕೆ ಸ್ಟೋರ್ ರೂಮ್ಗೆ ಹೋಗಿದ್ದೆ ಅಂತೆಲ್ಲ ಕೇಳೋದಕ್ಕೆ ಶುರು ಮಾಡ್ತಾನೆ. ಆಗ ರಾಮ್ ಅವಳನ್ನ ತಡೆದು, ಅಜಿತ್ ನೀನೀಗ ಪೊಲೀಸ್ ಥರ ಆಡೋದು ಬಿಟ್ಟು ಫಸ್ಟ್ ಅವಳಿಗೆ ಹುಷಾರಾಗಲಿ ಅಂತ ಆಮೇಲೆ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಅವಳು ಅವನಿಗೆ ಹೇಳ್ತಾನೆ. ಸರಿ ಅಂತ ಹೇಳಿಬಿಟ್ಟು ಭೂಮಿಗೆ ಕೆಮ್ತಾ ಇರ್ತಾಳೆ, ಅವಳನ್ನು ಸುಧಾರಿಸ್ತಾರೆ. ಅಷ್ಟೊತ್ತಿಗೆ ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಕೂಡ ಬಂದುಬಿಟ್ಟು ಏನೂ ಆಗಿಲ್ಲ, ಅವ್ರು ತುಂಬ ಹೊತ್ತು ಉಸಿರುಗಟ್ಟು ಹಿಡ್ಕೊಂಡು ಅದಕ್ಕೆ ತಲೆ ತಿರುಗಿ ಬಿದ್ದಿದ್ದಾರೆ ಅಷ್ಟೇ, ನಾನೊಂದು ಟ್ಯಾಬ್ಲೆಟ್ನ ಬರೆದು ಕಳಿಸ್ತೀನಿ ನಿಮ್ಮ ಮೊಬೈಲಿಗೆ, ಅದನ್ನು ತಂದುಕೊಡಿ, ಸರಿ ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ಸರಿ ಅಂತ ಹೇಳಿಬಿಟ್ಟು ಸುಮ್ಮನಾಗ್ತಾರೆ. ಆದರೆ ಶ್ರವಣ್ ಅಳ್ತಾ ಕುಂತಿರ್ತಾನೆ. ಶ್ರವಣ್ ಆ ಸಂಗೀತ ಕೇಳ್ತಾಳೆ, ಶ್ರವಣ್ ಏನಾಯಿತು ಅಂತ, ಯಾಕೆ ಅಳ್ತಿದ್ಯಾ ಅಂತ. ಇಲ್ಲ, ಈ ಭೂಮಿ ಹಿಂಗಾಗಿದ್ದು ನೋಡಿ ನನಗೆ ತುಂಬ ಗಾಬರಿ ಆಯ್ತಕ್ಕ, ನನಗೂ ಒಂದು ಹೆಣ್ಮಗು ಇದೆ ಅಂತನೋ ಅಥವಾ ನನ್ನ ಅವಳಿಗೆ ಅಪ್ಪ ಇಲ್ಲ ಅಂತನೋ ಗೊತ್ತಿಲ್ಲ, ಅವಳನ್ನು ನೋಡಿ ನಂಗೆ ತಡೆಯೋಕ್ಕಾಗಿಲ್ಲ, ಸಂಕಟ ಆಗ್ಬಿಡ್ತು, ಅದಕ್ಕೆ ಕಣ್ಣೀರು ಬಂತಕ್ಕ ಅಂತ ಹೇಳಿ ಕಣ್ಣೀರು ಒರೆಸ್ಕೊತಾನೆ. ಮನೆಯವರೆಲ್ಲರೂ ಅಳ್ತಾರೆ. ಅದಾದಮೇಲೆ ಭೂಮಿಗೆ ನೀನು ಯಾಕೆ ಅಲ್ಲಿಗೆ ಹೋಗಿದ್ದೆ, ದೇವಯಾನಿ ಅತ್ತೆ ನೀವು ಯಾಕೆ ಸ್ಟೋರ್ ರೂಮ್ಗೆ ಹೋಗಿದ್ರಿ, ಅವಳನ್ನ ಯಾಕೆ ಸ್ಟೋರ್ ರೂಮಿಗೆ ಕರ್ಕೊಂಡು ಹೋಗಿದ್ರಿ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಅಯ್ಯೋ ರಾಮ, ನಾನು ಸ್ಟೋರ್ ರೂಮಿಗೆ ಕರ್ಕೊಂಡು ಹೋಗಿಲ್ಲ, ನಾನು ಹೀಗೆ ಅಂಜು ಜೊತೆ ಮಾತಾಡ್ತಾ ಇದ್ದೆ, ಸ್ಟೋರ್ ರೂಮಿಂದ ಏನೋ ದಪ್ಪಂತ ಶಬ್ದ ಬಂತು, ಅದಕ್ಕೆ ಹೋದೆ, ಅಲ್ಲಿ ನೋಡಿದರೆ ಭೂಮಿ ಬಿದ್ದಿದ್ಲು ಅಷ್ಟೇ, ಯಾಕೆ ಎಲ್ಲ ಅಪವಾದನೂ ನನ್ನ ಮೇಲೆ ಬರ್ತಾ ಇದೆ ಅಂತ ಹೇಳಿಬಿಟ್ಟು ದೇವಯಾನಿ ಅಳೋದಕ್ಕೆ ಶುರು ಮಾಡ್ತಾಳೆ.
ಆಮೇಲೆ ಅಜಿತ್ ದೇವಯಾನಿನ ಕರ್ಕೊಂಡು ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋದಾಗ ದೇವಯಾನಿ, ನಾನಿಲ್ಲಿ ಅಂಜು ಜೊತೆ ಮಾತಾಡ್ತಾ ಇದ್ದೆ, ಯಾರು ಇಲ್ಲಿಂದ ಟಾರ್ಚ್ ಬಿಟ್ಟಾಗಾಯಿತು, ಏನು ಟಾರ್ಚ್ ಅಂತ ನೋಡೋಣ ಅಂದ್ಬಿಟ್ಟು ಹೊರಗಡೆ ಬಂದೆ ಅಂತ ಹೇಳಿಬಿಟ್ಟು ಎಲ್ಲ ತೋರಿಸ್ತಾ ಇರ್ತಾಳೆ. ಅಶ್ವಿನಿ ಇದನ್ನೆಲ್ಲ ಮರದ ಸಂದಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹೀಗೆ ಎಲ್ಲ ಹುಡುಕ್ತಾ ಇರುವಾಗ ಅಜಿತ್ ಕೈಗೆ ಒಂದು ಸಿಗರೇಟ್ ಪೀಸ್ ಸಿಗುತ್ತೆ. ಸಿಗರೇಟ್ ಪೀಸು ನಮ್ಮ ಮನೇಲಿ ಯಾರೂ ಸಿಗರೇಟ್ ಸೇದೋರಿಲ್ವಲ್ಲ, ಈಗ ತಾನೇ ಸೇದಿರೋ ಹಾಗಿದೆ, ಹಾಗಾದರೆ ಅಶ್ವಿನಿನಾ ಅಂತ ಹೇಳಿಬಿಟ್ಟು ಅಜಿತ್ ಕೇಳ್ತಾನೆ. ಆಗ ಅಜಿತ್ ಕೂ ದೇವಯಾನಿ ಕೂಡ ಶಾಕ್ ಆಗಿದ್ದಾಳೆ, ಅಶ್ವಿನಿ ಕೂಡ ಶಾಕ್ ಆಗಿದ್ದಾಳೆ. ದೇವಯಾನಿಗೆ ಅಶ್ವಿನಿನೇ ನನ್ನನ್ನು ಸಿಗಾಕ್ಸಕ್ಕೆ ಮಾಡಿರೋದು ಅಂತ ಹೇಳೋದು ಕನ್ಫರ್ಮ್ ಆಗಿದೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.